ಮುತ್ತಗಿ ಹತ್ತಿರ ಹಳ್ಳಕ್ಕೆ 4 ಕೋಟಿ 75 ಲಕ್ಷ ಬ್ರಿಡ್ಜ್ ನಡುವೆ ಕಾಮಗಾರಿಗೆ ಚಾಲನೆ ನೀಡಿದ ಸಚಿವ ಸಂತೋಷ್ ಲಾಡ್. ಕಾರ್ಮಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಮುತ್ತಗಿ ಹತ್ತಿರದಲ್ಲಿರುವ ಹಳ್ಳಕ್ಕೆ ಕಾಮಗಾರಿಗೆ 4.75 ಒಂದು ಕಾಮಗಾರಿಗೆ ಚಾಲನೆ ನೀಡಿದರು. ಅಂದಾಜು ಮೊತ್ತ 13.85 ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಸಚಿವರು ಇಂದು ಚಾಲನೆಯನ್ನ ನೀಡಿದರು. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯಿಂದ ಮುಖ್ಯಮಂತ್ರಿಯವರ ವಿಶೇಷ ಅನುದಾನದ ಅಡಿಯಲ್ಲಿ ನೀರಸಾಗರ, ಕನ್ಯಾನಾಯಕನಕೊಪ್ಪ ಹಾಗೂ ಡೊಂಬ್ರಿಕೊಪ್ಪ ಗ್ರಾಮಗಳ ರಸ್ತೆ ನಿರ್ಮಾಣ ಕಾಮಗಾರಿ, ಸಣ್ಣ ನೀರಾವರಿ ಇಲಾಖೆಯಿಂದ ಜಿಬಸನಕೊಪ್ಪ ಹಾಗೂ ನೀರಸಾಗರ ಮಧ್ಯೆ ಸೇತುವೆ ನಿರ್ಮಾಣ ಕಾಮಗಾರಿಗೆ ಹಾಗೂ ಮುತ್ತಗಿಯಿಂದ ಹಿರೇಹೊನ್ನಿಹಳ್ಳಿಗೆ ಹೋಗುವಂಥ ರಸ್ತೆಯ ಸೇತುವೆ ನಿರ್ಮಾಣ ಕಾಮಗಾರಿಗಳಿಗೆ ಇಂದು ಸಚಿವರು ಚಾಲನೆಯನ್ನು ನೀಡಿದರು. ವರದಿ ಮಾರುತಿ ಲಮಾಣಿ.
ಪಾದ ಪಂಕಜಂ ಶ್ರೀ ಗಣೇಶಾಯ ನಮಃ. ಮಂತ್ರ ಪುಷ್ಪಂ ಸಮರ್ಪಯಾಮಿ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥೆ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣೆ ನಮೋಸ್ತುತೆ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಭೂದೇವತಾಭ್ಯೋ ನಮಃ. ಮಂತ್ರ ಪುಷ್ಪಂ ಸಮರ್ಪಯಾಮಿ.
ಹೈಟ್ ಇರ್ತಕ್ಕಂಥದ್ದು ಕೇಳಿಸ್ಕೊಳ್ಳಿ ದಯಮಾಡಿ. 4 ಮೀಟರ್, ಸುಮಾರು 4 ಮೀಟರ್ ಅಂದ್ರೆ 15 ಅಡಿ ಆಗುತ್ತಾ? 12 13 ಫೀಟ್. ಅದೇ ಪ್ಲಸ್ 3 3 ಅಲ್ಲ, 13 ಫುಟ್ ಆಗುತ್ತೆ. 13 ಫೀಟ್ ಹೈಟ್ ಆಗಿರ್ತಕ್ಕಂಥ ಈ ಬ್ರಿಡ್ಜ್ ಆಗುತ್ತೆ. ನಿಮಗೆ ಸ್ಟೋರೇಜ್ ಹೈಟ್ ಇರ್ತಕ್ಕಂಥದ್ದು ಸುಮಾರು 2.5 ಮೀಟರ್ ಇದೆ. ವಿಡ್ತಿರ್ತಕ್ಕಂಥದ್ದು ಅಂದ್ರೆ ಅಗಲ ಸುಮಾರು 5.5 ಮೀಟರ್ ಇದೆ. ಥಿಕ್ನೆಸ್ ಅಂತಂದ್ರೆ ದಪ್ಪ, ಮೇನ್ ಪೀರ್ ಅಂತ ಏನ್ ಹೇಳ್ತಾರೆ, ಅದು 1 ಮೀಟರ್ ಇದೆ. ಡೆಪ್ತ್ ಇರ್ತಕ್ಕಂಥದ್ದು 0.4 ಮೀಟರ್ ಇದೆ. ವೆಂಟ್ ವಿಡ್ತು 4 ಮೀಟರ್ ಇದೆ. ಇವನ್ನೆಲ್ಲ ನೋಡ್ತಾ ಇದ್ರೆ ಸುಮಾರು 92 ಹೆಕ್ಟರ್, ಕರೆಕ್ಟಾ? 92 ಹೆಕ್ಟರ್ ಹೆಚ್ಚು ಕಮ್ಮಿ 100 ಎಕರೆ ಅಂತ ಇಟ್ಕೊಳ್ಳಿ. ಸುಮಾರು 300 ಎಕರೆಗೆ ನೀರು ಮಿನಿಮಮ್, ಕನಿಷ್ಠ 300 ಎಕರೆ ನೀರಿಗೆ ಅನುಕೂಲ ಆಗ್ತಕ್ಕಂತ, ನೀರಾವರಿ ಆಗ್ತಕ್ಕಂತ ಈ ಒಂದು ಕೆಲಸ ಮಾಡ್ತಾ ಇದೀವಿ. ಅದು ಮಾಡ್ಲಿಕ್ಕೆ ಕಾರಣರು ತಾವು ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇವತ್ತಿಂತ ಒಂದು ಕಾರ್ಯಕ್ರಮ ಸನ್ಮಾನ್ಯ ಮುಖ್ಯಮಂತ್ರಿಯವರು ವಿಶೇಷವಾಗಿ ಬರೇ ಕಲಘಟಗಿಗೆ ಅಳ್ನಾವರಿಗೆ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದಂತ ಎಲ್ಲಾ ಇಂಥ ಹಳ್ಳಿಗಳಿಗೆ ಪ್ರಮುಖವಾದಂತಹ ಇಂಥ ಕೆಲಸಗಳು ಎಲ್ಲಿದೆ, ನೀರೆಲ್ಲ ಅನುಕೂಲ ಆಗುತ್ತೆ ರೈತರಿಗೆ ಅಂತ ಹೇಳಿ ಸುಮಾರು ನಮ್ಮ ಸರ್ಕಾರ 50,000ಕ್ಕೂ ಹೆಚ್ಚು ಕೋಟಿ ಕೇವಲ ನೀರಾವರಿ ಯೋಜನೆಗಾಗಿ ಖರ್ಚು ಮಾಡ್ತಾ ಇದೆ. ತಮ್ಮ ಗಮನಕ್ಕಿರಲಿ. ಅದ್ರ ಜೊತೆಗೆ ಇಲ್ಲಿ 220 ಕೆವಿ ಸಬ್ಸ್ಟೇಷನ್ ಊನಲ್ಲಿ ಹೇಳ್ತೀನಿ ತಡೀಲಿ, ಅರ್ಜೆಂಟ್. ಒಟ್ಟು ಓವರ್ ಆಲ್ 110 ಕೆವಿ ಸ್ಟೇಷನ್ ಎರಡು ಮಾಡ್ತಾ ಇದೀವಿ, ಒಂದು 220 ಕೆವಿ ಸ್ಟೇಷನ್ ಮಾಡ್ತಾ ಇದೀವಿ. ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ ಸಂಪೂರ್ಣ ಇನ್ನು 20ರಿಂದ 30 ವರ್ಷ ಕಲಘಟಗಿ ತಾಲೂಕಿಗೆ ಅಳ್ನಾವರ ಭಾಗಕ್ಕೆ ನಿಮ್ಮಲ್ಲಿ ಯಾವತ್ತೂ ಕರೆಂಟಿನ ಸಮಸ್ಯೆ ಇರೋದಿಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇದು ಟೆಂಡರ್ ಆಗಿ ಅನುಷ್ಠಾನ ಆಗೋವರೆಗೆ ಒಂದು 6 ತಿಂಗಳು ಆಗ್ಬೋದು ಹೆಚ್ಚು ಕಮ್ಮಿ. ಅಲ್ಲಿವರೆಗೆ ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಆಗ್ಬೋದು, ಕೆಲವು ಸಂದರ್ಭದಲ್ಲಿ ನಿಮಗೆ ಶಾರ್ಟೇಜ್ ಆಗಿರ್ಬೋದು ಅಥವಾ ವೇರಿಯಬಲ್ ಆಗ್ತಿರ್ಬೋದು ಕರೆಂಟ್, ಆ ಸಮಸ್ಯೆಗಳು ಆಗುತ್ತೆ. ಇದಾಗೋದ್ರಿಂದ ಇನ್ನು ಮುಂದ್ಗಡೆ ಇನ್ನೂ ಒಂದು 30 ವರ್ಷವರೆಗೆ ಕಲಘಟಗಿ ಮತಕ್ಷೇತ್ರದಲ್ಲಿ ಅಳ್ನಾವರ ಭಾಗದಲ್ಲಿ ನಿಮಗೆ ಕರೆಂಟಿನ ಸಮಸ್ಯೆ ಆಗೋದಿಲ್ಲ. ಆ ಮಾತನ್ನು ನಿಮಗೆ ಕೊಡ್ತಾ ಇದ್ದೀನಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ. ಅದಕ್ಕಾಗಿ 220 ಕೆವಿ ಪ್ಲಸ್ 110 ಪವರ್ ಸಬ್ ಸ್ಟೇಷನ್ ಎರಡು ಮೂರು ಮಾಡ್ತಾ ಇದೀವಿ. ಅದರಲ್ಲಿ ಒಂದು 220 ಕೆವಿ, 110 ಕೆವಿ ಎರಡು, ಕರೆಕ್ಟಾ? ಸೊ ಟೋಟಲ್ ಸಬ್ ಸ್ಟೇಷನ್ ಮಾಡ್ತೀವಿ. ಲ್ಯಾಂಡ್ ಅಕ್ವಿಷನ್ ಆಗಿದೆ, ಇದ್ರದ್ದು ಆಲ್ರೆಡಿ ಟೆಂಡರ್ ಕರೆದ್ಬಿಟ್ಟಿದ್ದಾರೆ, ಇದ್ರದ್ದು 31 ಅಲ್ಲ. ಸೊ ಹಂಗಾಗಿ ಈ ಕೆಲಸ ಒಂದ್ಸಲಿ ಆದ್ಮೇಲೆ ಇನ್ನೊಂದು ವರ್ಷವರೆಗೆ ಅಥವಾ 8 ತಿಂಗಳ ಒಳಗಡೆ ಈ ಕೆಲಸ ಆದ್ಮೇಲೆ ನಮ್ಮ ಎಲ್ಲಾ ಜನರಿಗೆ ಅನುಕೂಲ ಆಗ್ತದೆ ಅಂತ ಕೆಲಸ ಆಗುತ್ತೆ. ಇವತ್ತು ಬಹಳಷ್ಟು ಬಿಜೆಪಿ ಅವರು ನಮ್ಮನ್ನ ವಿರುದ್ಧವಾಗಿ ಮಾತನಾಡ್ತಾರೆ, ಗ್ಯಾರಂಟಿ ಯೋಜನೆ ಕೊಡಬಾರ್ದಾಗಿತ್ತು, ಇದು ಬಿಟ್ಟಿ ಭಾಗ್ಯ, ಇದೇನು ರೈತರಿಗೆ ಅನುಕೂಲ ಆಗೋದಿಲ್ಲ ಅಂತ ಹೇಳಿ ಅವರು ಪ್ರಚಾರ ಮಾಡ್ತಾನೆ ಇದ್ದಾರೆ. ಅಲ್ಲಿ ಯಾರು ಹಿಂದೆ ನೋಡಿ ಮಾತಾಡ. ಇದು ನೀವು ಯೋಚನೆ ಮಾಡಬೇಕು. ಇದು ಈ ದೇಶದ ಸೊತ್ತು ಬಿಜೆಪಿ ಅವ್ರದಲ್ಲ ಅಥವಾ ಕಾಂಗ್ರೆಸ್ನವ್ರದ್ದು ಅಲ್ಲ. ಸರ್ಕಾರಗಳಿಗೆ ಏನ್ ದುಡ್ಡು ಬರ್ತದೆ, ಇದು ಬಿಜೆಪಿ ಅವ್ರದಲ್ಲ, ಕಾಂಗ್ರೆಸ್ದಲ್ಲ, ಇದು ಯಾರ್ದು? ನಮ್ಮ ದೇಶದ್ದು, ನಮ್ಮ ರಾಜ್ಯದ ಸೊತ್ತು. ದುಡ್ಡು ಏನು ಸಂಗ್ರಹಣೆ ಆಗುತ್ತೆ ರಾಜ್ಯ ಸರ್ಕಾರದಲ್ಲಿ, ಅದು ಯಾವುದೋ ರೀತಿಯಿಂದ ಜನ ಮುಟ್ಟಬೇಕು ವಾಪಸ್. ಯಾಕಂದ್ರೆ ಜನರು ಬಡತನ ರೇಖೆಯಿಂದ ಹೊರಗೆ ಬರಬೇಕು, ಜನರಿಗೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಬೇಕನ್ನ ಮಾರ್ಗಗಳು ಸರ್ಕಾರಗಳು ಅಧಿಕಾರಕ್ಕೆ ಬಂದಾಗ ಜನರಿಗೆ ಯಾವ ರೀತಿಯಾದಂತಹ ಆರ್ಥಿಕ ಪರಿಸ್ಥಿತಿ ಸಬಲೀಕರಣ ಆಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ಕಾರ್ಯಕ್ರಮ ಮಾಡದೆ ಸರ್ಕಾರ ಜವಾಬ್ದಾರಿ ಆಗಿರ್ತದೆ. ಇದೇ ಒಂದು ನಮ್ಮ ಸರ್ಕಾರ ಬರೋಕ್ಕಿಂತ ಮುಂಚೆ.